Thiruchitrambalam.
Thiruchitrambalam.
Guruve Sharanam.
Guruve Sharanam.
ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಸರ್ವಲೋಕೋ ಸುಖಿನೋ ಭವಂತು. ಇಷ್ಟೇ ವಿಚಾರ, ಇದೇ ಪ್ರಾರ್ಥನೆ. ಎಲ್ಲರೂ ಚೆನ್ನಾಗಿರಬೇಕು. ಭೂಲೋಕ ಚೆನ್ನಾಗಿದ್ದಾಗೆ ಎಷ್ಟು ಲೋಕ ಉಂಟು ಅಷ್ಟು ಲೋಕ ಚೆನ್ನಾಗಿರಬೇಕು. ನಾವು ಭೂಮಿಯಲ್ಲಿ ಬದುಕುತ್ತೇವೆ, ಅದೇ ರೀತಿ ಅನೇಕ ಜೀವರಾಶಿಗಳು ಅನೇಕ ಗ್ರಹದಲ್ಲಿ ಜೀವನ ಮಾಡ್ತಾ ಉಂಟು, ಯಾವುದೋ ಒಂದು ರೀತಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರ ಭೂಮಿ, ಅರ್ಥ ಆಯ್ತಲ್ವ? ಆದ ಕಾರಣ ಹೇಳುದು ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲ ಲೋಕಗಳು ಚೆನ್ನಾಗಿರಬೇಕು ಅಂತೇಳಿ. ಈ ಒಂದು ಪ್ರಾರ್ಥನೆ ದೃಢವಾಗಿ ಎಲ್ಲರ ಮನಸ್ಸಿನಲ್ಲಿ ಕೂತುಕೊಂಡ್ರೆ, ಎಲ್ಲರ ಬುದ್ಧಿಯಲ್ಲಿ ಕೂತುಕೊಂಡ್ರೆ ಮನುಷ್ಯನ ಜನ್ಮದ ಸಾರ್ಥಕತೆಯನ್ನು ಅವನು ಅವನ ಒಳಗೆಯೇ ಕಂಡುಕೊಳ್ಬೋದು. ಹೊರಗೆ ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಾ ಇರೋದು? ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಸರ್ವಲೋಕೋ ಸುಖಿನೋ ಭವಂತು. ಅರ್ಥ ಆಯ್ತಲ್ವ? ಅದರಿಂದ ಸೂಕ್ಷ್ಮವಾಗಿ ಈ ಬ್ರಹ್ಮಾಂಡದ ಸೃಷ್ಟಿ, ಆ ಸೃಷ್ಟಿಗೆ ಸೂಕ್ಷ್ಮವಾದ ವಿಚಾರ, ಸೃಷ್ಟಿ ಆಗಬೇಕಾದಂಥ ಸೂಕ್ಷ್ಮವಾದ ವಿಚಾರ ಇರಬೇಕು. ಅರ್ಥ ಆಗ್ತದ? ಸೃಷ್ಟಿ ಆಗಬೇಕು ಅಂತ ಹೇಳಿದರೆ ಅದರ ಒಳಗೆ ಒಂದು ಸೂಕ್ಷ್ಮವಾದ ವಿಚಾರ ಇರಬೇಕು. ಆ ಸೂಕ್ಷ್ಮವಾದ ವಿಚಾರವನ್ನು ನಮ್ಮ ಸಿದ್ಧರುಗಳು, ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಹೇಳಿದ ವಿಚಾರ ಏನು ಅಂತ ಹೇಳಿದರೆ ತಿರುಚಿಟ್ರಂಬಲಂ, ಬೇರೆ ಏನಲ್ಲ, ಬೇರೆ ಏನು ಹೇಳಲಿಲ್ಲ ಅವರು. ಅಷ್ಟು ಸೂಕ್ಷ್ಮವಾದ ಒಂದು ಬೀಜಾಕ್ಷರ ಮಂತ್ರ ಅದು. ಈಗಿನ ಕಾಲದಲ್ಲಿ ಹೇಳುವುದಾದರೆ, ಋಷಿಮುನಿಗಳ ಕಾಲದಲ್ಲಿ ಹೇಳುವುದಾದರೆ ಅದು ಪ್ರಕೃತಿ ಭಾಷೆ. ಯಾವುದು? ತಿರುಚಿಟ್ರಂಬಲಂ ಅಂತೇಳಿ ಪ್ರಕೃತಿಯಲ್ಲಿ ಬಂದದನ್ನು ಜೋಡಣೆ ಮಾಡಿ ಹೇಳಿದಂಥ ವಿಚಾರ. ಅದಷ್ಟು ಸುಲಭದಲ್ಲಿ ಅರ್ಥ ಆಗುವ ವಿಚಾರ ಅಲ್ಲ. ಮೂಲ ಬಿಂದುವಿನ ವಿಚಾರವನ್ನು ಹೇಳ್ತದೆ, ಸೂಚಿಸ್ತದೆ. ಯಾವುದು? ತಿರುಚಿಟ್ರಂಬಲಂ. ತಿರುಚಿಟ್ರಂಬಲಂ ಅಂತ ಹೇಳಿದರೆ ಎಲ್ಲರಿಗೂ ಆಯಿತು, ದೇವಾನು ದೇವತೆಗಳಿಗಾಯಿತು, ಎಲ್ಲ ಋಷಿಮುನಿಗಳಿಗಾಯಿತು, ಎಲ್ಲ ಸಾಧು ಸಂತರಿಗಾಯಿತು, ಎಲ್ಲ ಲೋಕದಲ್ಲಿರುವ ಜೀವರಾಶಿಗಳಿಗೂ ಆಯಿತು, ಪ್ರತಿಯೊಂದು ವಿಚಾರಕ್ಕೂ ಹೋಗಿ ತಲುಪ್ತದೆ. ಇದರ ಬಗ್ಗೆ ಬೇಕಾದ್ರೆ ರಿಸರ್ಚ್ ಮಾಡ್ಬೋದು.
ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಕೂಡ ಇದರ ಬಗ್ಗೆ ರಿಸರ್ಚ್ ಮಾಡ್ಬೋದು, ಏನಿದು ಅಂತ ಹೇಳಿ. ಹುಡುಕಬೇಕಲ್ವ? ಹುಡುಕಿದ್ರೆ ತಾನೇ ಗೊತ್ತಾಗೋದು, ಎಲ್ಲರಿಗೂ ಗೊತ್ತಾಗ್ತದ? ಯಾವುದೇ ವಿಚಾರ ಆದರೂ ನಮಗೆ ಬೇಕು ಅಂತೇಳಿದರೆ ನಾವು ಹುಡುಕಿ ತಗೊಳ್ಬೇಕು ಅಲ್ವಾ?
ಹೌದು.
ಅದೇ ರೀತಿ ಹುಡುಕಲಿಕ್ಕೆ ಕಲಿಬೇಕು. ಆ ಹುಡುಕಲಿಕ್ಕೆ ಹೇಳಿಕೊಡುವವರು ಯಾರು ಅಂತ ಹೇಳಿದರೆ ಗುರು. ಹುಡುಕು, ನಿನ್ನ ಒಳಗೆ ಹುಡುಕು, ನಿನ್ನ ಒಳಗೆ ನಿನ್ನನ್ನು ಹುಡುಕು, ನೀನು ಬೇರೆ ಎಲ್ಲಿ ಹುಡುಕಬೇಡ. ನಿನ್ನ ಒಳಗಿನವನಿಗೆ ಸಂತೋಷ ಆದರೆ ಸಾಕು. ಇಂಥ ವಿಚಾರವನ್ನು ಹೇಳಿಕೊಡುವುದು ಯಾರು? ಗುರು. ಆಗ ಯಾಕೆ ಹೋಗ್ತಾರೆ ಗುರುಗಳ ಹತ್ರ? ಅನೇಕ ರೀತಿಯಲ್ಲಿ ಹೋಗ್ತಾರೆ ಅಲ್ವಾ? ಕಷ್ಟಗಳಿಗೆ ಹೋಗ್ತಾರೆ, ಇನ್ನು ಅನೇಕ ರೀತಿಯ ವಿಚಾರಗಳನ್ನು ಹೇಳಲಿಕ್ಕೆ ಹೋಗ್ತಾರೆ ಅಲ್ವಾ? ಒಂದು ಮದುವೆ ಆಗಬೇಕು ಅಂತೇಳಿ ಹೋಗ್ತಾರೆ, ಇನ್ನು ಮಗು ಆಗಬೇಕು ಅಂತ ಹೋಗ್ತಾರೆ, ಇನ್ನು ಆರೋಗ್ಯ ಸಮಸ್ಯೆಗೆ ಹೋಗ್ತಾರೆ, ಇನ್ನು ವ್ಯಾಪಾರಕ್ಕೆ ಹೋಗ್ತಾರೆ ಅಲ್ವಾ? ಸತ್ಯ ಅಲ್ವಾ ಇದು? ಅಲ್ಲಿ ಹೋದ ಕೂಡಲೇ ಒಳ್ಳೆಯದಾಗ್ತದೆ, ಹೋದ ಕೂಡಲೇ ಒಳ್ಳೆಯದು ಮಾಡ್ತಾರೆ. ಅದೆಲ್ಲ ವ್ಯಾಪಾರಿಗಳು ಮಾಡುವಂಥ ವಿಚಾರ, ಗುರು ಮಾಡುವ ವಿಚಾರ ಅಲ್ಲ ಅದು. ಅರ್ಥ ಆಯ್ತಲ್ವ? ನಿನಗೆ ಒಳ್ಳೆಯದಾಗ್ತದೆ, ನೀನು ಬಾ, ನಿನಗೆ ಅದು ಮಾಡಿಕೊಡ್ತೇನೆ, ನಿನಗೆ ಇದು ಮಾಡಿಕೊಡ್ತೇನೆ, ಸಂಸಾರದಲ್ಲಿ ಒಳ್ಳೆಯದಾಗ್ತದೆ, ಏನಂತ ವ್ಯಾಪಾರದಲ್ಲಿ ಒಳ್ಳೆಯದಾಗ್ತದೆ, ಇನ್ನು ಅನೇಕ ರೀತಿಯ ಆರೋಗ್ಯ ಸಮಸ್ಯೆ ಅಲ್ವಾ, ಇದನ್ನು ಗುಣಪಡಿಸಿ ಕೊಡುತ್ತೇನೆ ಅಲ್ವಾ? ಇಂಥದೆಲ್ಲ ವಿಚಾರಕ್ಕೆ ತಾನೇ ಗುರುಗಳ ಹತ್ರ ಹೋಗುದು, ಗುರುಗಳನ್ನು ಹುಡುಕಿಕೊಂಡು ಹೋಗುದು. ಈಗ ಇದು ವ್ಯಾಪಾರ ಅಂತ ಹೇಳುದು. ಒಂದು ಗುರುವಾದವನು ಸತ್ಯವನ್ನು ಬೋಧನೆ ಮಾಡಬೇಕು, ಸತ್ಯವನ್ನು ಹೇಳ್ಬೇಕು ಅವನು ಗುರುವಾದವನು. ಅರ್ಥ ಆಗ್ತಾ ಹೇಳುದು? ಆ ಸತ್ಯ ಯಾವುದು? ಮನುಷ್ಯ ಜನ್ಮದ ಸತ್ಯವನ್ನು ಹೇಳ್ಬೇಕು. ಹುಟ್ಟಿದವ ಸಾಯುವುದು ಖಂಡಿತ ಅಲ್ವಾ?
ಹೌದು.
ಮರಣ ಎಂಬುದು ಯಾವಾಗ ಬರ್ತದೆ ಅಂತೇಳಿ ಗೊತ್ತಿಲ್ಲ, ಯಾವಾಗ ಬೇಕಾದರೂ ಬರ್ಬೋದು ಮರಣ. ಈ ಕ್ಷಣ ಕೂಡ ಬರ್ಬೋದು ಮರಣ. ಮಾತಾಡ್ತಾ ಮಾತಾಡ್ತಾ ಭಗವಂತನ ಪಾದ ಸೇರ್ಬೋದು. ಎಲ್ಲದಕ್ಕೂ ಒಂದು ಇನ್ವಿಟೇಷನ್ ಉಂಟು ಅಲ್ವಾ? ಇನ್ವಿಟೇಷನ್ ಎಲ್ಲದಕ್ಕೂ ಎಂತ ಹೇಳೋದು? ಆಮಂತ್ರಣ ಪತ್ರಿಕೆ ಅಲ್ವಾ? ಮರಣಕ್ಕೆ ಮಾತ್ರ ಇಲ್ಲ, ಹೋಗಲೇಬೇಕು. ಅದು ಮಾತ್ರ ಗೊತ್ತಿಲ್ಲ ಯಾವಾಗ ಅಂತೇಳಿ. ಆಗ ಎಲ್ಲರಿಗೂ ಆ ಸತ್ಯದ ಬೋಧನೆಯನ್ನು ಮಾಡಬೇಕು. ನೋಡಪ್ಪ, ನೀನು ಸಾಯ್ತಿ, ಸಾಯೋದಂತೂ ಖಂಡಿತ, ಯಾವಾಗ ಅಂತ ಗೊತ್ತಿಲ್ಲ. ಬದುಕಿದಷ್ಟು ದಿನ, ಎಷ್ಟು ದಿನ ನೀನು ಬದುಕುತ್ತಿ, ಎಷ್ಟು ದಿನ ನೀನು ಜೀವನ ಮಾಡ್ತಿ ನಿನಗೆ ಗೊತ್ತಿಲ್ಲ. ಕಾರಣ ಏನಂದರೆ, ಜೀವನ ಅಂದರೆ ಜೀವ ನಿನ್ನದಲ್ಲ. ಭಗವಂತ ಹೇಳ್ತಾನೆ, ನನ್ನದು, ನಾನು ಏನು ಹೇಳ್ತೇನೆ ಅದನ್ನು ಮಾಡಿಕೊಂಡು ಹೋಗು, ನಾನು ಏನು ಹೇಳ್ತೇನೆ ಅದನ್ನು ಮಾಡಿಕೊಂಡು ಹೋಗು. ಅದು ಜೀವನ. ಪಾಪ ಪುಣ್ಯಗಳ ಪಯಣ, ಪಾಪ ಪುಣ್ಯಗಳ ಪಯಣವೇ ಜೀವನ. ಒಳ್ಳೆಯದುಂಟು, ಕೆಟ್ಟದುಂಟು, ಎರಡೂ ಉಂಟು. ಎರಡು ಇದ್ದರೆ ಆಗುದು. ಎಲ್ಲವೂ ಪುಣ್ಯ ಮಾಡಲಿಕ್ಕೆ ಆಗುದಿಲ್ಲ, ಎಲ್ಲವೂ ಪಾಪ ಮಾಡಲಿಕ್ಕೆ ಆಗುದಿಲ್ಲ ಅಲ್ವಾ? ತಪ್ಪು ಮಾಡದ ಮನುಷ್ಯನಿಲ್ಲ. ಉಪ್ಪು ಹುಳಿ ಖಾರ ಊಟ ಮಾಡೋನು ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪು ಮಾಡಿಯೇ ಮಾಡ್ತಾನೆ. ಯಾವುದೋ ಒಂದು ರೀತಿಯಲ್ಲಿ ತಪ್ಪಾಗ್ತದೆ ಅಲ್ವಾ? ಆ ತಪ್ಪಿಗೆ ಅನೇಕ ರೀತಿಯ ದಾರಿ ಕೂಡ ಇದೆ. ತಪ್ಪನ್ನು ಯಾರೊಬ್ಬ ತಿದ್ದಿ ನಡೀತಾನೋ ಅವನ ಜೊತೆ ಭಗವಂತ ಒಂದೊಂದು ಹೆಜ್ಜೆಯನ್ನು ಇಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಜೊತೆ ಯಾವುದೋ ಒಂದು ಶಕ್ತಿ, ತಪ್ಪನ್ನು ಯಾರೊಬ್ಬ ತಿದ್ದಿ ನಡೀತಾನೋ ಅವನ ಹಿಂದೆ ಒಂದೊಂದೊಂದು ಮೆಲ್ಲ ಮೆಲುಕಾಗ್ತಾ ಬರ್ತದೆ ಒಂದು ಶಕ್ತಿ. ಅವನನ್ನು ಮತ್ತೆ ತಪ್ಪು ಮಾಡಲಿಕ್ಕೆ ಬಿಡುವುದಿಲ್ಲ. ಅರ್ಥ ಆಯ್ತಲ್ವ? ಆ ಸತ್ಯವನ್ನು ಅದು ಅರ್ಥ ಮಾಡಿಸ್ತದೆ. ಆ ಸತ್ಯವನ್ನು ಅರ್ಥ ಮಾಡಿಸುವುದು ಯಾರು ಗೊತ್ತುಂಟು? ಗುರು. ಆ ಗುರುವಿನ ಹತ್ರ ಹೋದ ಮೇಲೆ ತನ್ನ ತಪ್ಪನ್ನು ತಿದ್ದಿ ನಾವು ನಡೆಯುವಾಗ ಖಂಡಿತವಾಗಿಯೂ ಗುರು ನಿಮ್ಮ ಹಿಂದೆ ಯಾವುದೋ ಒಂದು ರೀತಿಯಲ್ಲಿ ಕಾಯ್ತಾ ಇರ್ತಾರೆ. ಖುಷಿ ಆಗ್ತದೆ ಅವರಿಗೆ, ಸಂತೋಷ ಆಗ್ತದೆ, ತೃಪ್ತಿ ಆಗ್ತದೆ. ಪರವಾಗಿಲ್ಲಪ್ಪ, ಸ್ವಲ್ಪ ಪರಿವರ್ತನೆ ಆಗಿದೆ. ಈ ಸ್ವಲ್ಪ ಪರಿವರ್ತನೆ ಮಹಾಪರಿವರ್ತನೆ ಆಗ್ತದೆ. ಆ ಸ್ವಲ್ಪ ಪರಿವರ್ತನೆ ಆಗಲಿಕ್ಕೆ ಪ್ರಯತ್ನ ಪಡಬೇಕು ಯಾರು? ಭಕ್ತರಾದವರು, ಶಿಷ್ಯಂದ್ರಾದವರು. ಆ ಎಳ್ಳಿನಷ್ಟು ಪರಿವರ್ತನೆ ಆಗಲಿಕ್ಕೆ ಪ್ರಯತ್ನ ಪಟ್ಟರೆ ಆ ಗುರುವಿಗೆ ತುಂಬ ಸಂತೋಷ ಆಗ್ತದೆ.
ಆಗ ಅದನ್ನು ಸೇರಿಸ್ತಾರೆ ಅವರು, ಆ ಪರಿವರ್ತನೆ ಆಗುವ ಗುಣ ಉಂಟು ಅಂತ. ಆದರೆ ಇವತ್ತು ಹಾಗೆಲ್ಲ, ಇವತ್ತೆಲ್ಲ ತನ್ನ ಕಷ್ಟಗಳನ್ನು ಹೇಳಿ ಅದನ್ನು ಹೇಳಿ ಇದನ್ನು ಹೇಳಿ ಎಲ್ಲ ಹೋಗುವುದು. ಆದರೆ ತನ್ನ ತನ್ನ ಕರ್ಮವನ್ನು ತಾನೇ ಅನುಭವಿಸಿ ಮುಗಿಸಬೇಕು ಎಂಬ ಸತ್ಯ ಪ್ರತಿಯೊಬ್ಬನಿಗಿರಬೇಕು. ಎಲ್ಲಿ ಹೋದರೂ ಇದು ಮುಗಿಯುವಂಥ ವಿಚಾರ ಅಲ್ಲ. ಯಾರ ಸೇವೆ ಮಾಡಿದರೂ ಇದು ಮುಗಿಯುವಂಥ ವಿಚಾರ ಅಲ್ಲ. ಯಾವ ದೇವಸ್ಥಾನಕ್ಕೆ ಎಷ್ಟು ಹರಕೆ ಮಾಡಿದರೂ, ಅನೇಕ ರೀತಿಯ ದಾನ ಧರ್ಮ ಮಾಡಿದರೂ ಕೂಡ ತಾನು ಮಾಡಿದ ಕರ್ಮ ತನ್ನನ್ನು ಬಿಟ್ಟು ಹೋಗುವುದಿಲ್ಲ. ಗೊತ್ತಾಗ್ತಾ ಹೇಳುದು? ಕಾಲ, ಕರ್ಮ ಇದು ಎರಡು ಮನುಷ್ಯನನ್ನು ಆಟ ಆಡಿಸ್ತದೆ. ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಯಾರೂ ಬೇಕಾದ್ರೆ ಆಗಿರಲಿ, ಅದು ಬಿಡುವುದಿಲ್ಲ. ಋಣ ಅಂತ ಸೇರಿದರೆ ಸಂಸಾರ ಆಗ್ತದೆ. ಸಂಸಾರವನ್ನು ಬಿಟ್ಟು ಒಬ್ಬ ಇದ್ದಾನೆ, ಮಹಾಜ್ಞಾನಿ, ಯೋಗಿ, ತಪಸ್ವಿ ಅಂತ ಹೇಳುವಂಥ ಮಹಾಮಹಾಜ್ಞಾನಿಗಳಿಗೂ ಕೂಡ ಈ ಕಾಲ ಮತ್ತೆ ಕರ್ಮ ಇವರನ್ನು ಕೂಡ ಬಿಡಲಿಲ್ಲ. ಮಹಾಮಹಾಜ್ಞಾನಿಗಳನ್ನು ಕೂಡ. ಭಗವಂತನ ಅವತಾರವಾಗಿ ಬಂದ ಯಾರನ್ನು ಕೂಡ ಬಿಡಲಿಲ್ಲ. ರಾಮನನ್ನು ಬಿಡಲಿಲ್ಲ, ಕೃಷ್ಣನನ್ನು ಬಿಡಲಿಲ್ಲ ಅಲ್ವಾ? ಯಾರನ್ನು ಬಿಟ್ಟಿದೆ? ಯಾರನ್ನು ಬಿಡಲಿಲ್ಲ. ಆದರೆ ಅವರ ವಿಚಾರ ಇವತ್ತಿಗೂ ಕೂಡ ನಾವು ಮಾತಾಡ್ತೇವೆ ಅಲ್ವಾ? ಪ್ರತಿಯೊಬ್ಬರು ಯಾರ ವಿಚಾರ? ರಾಮನ ವಿಚಾರ, ಕೃಷ್ಣನ ವಿಚಾರ, ಶಿವನ ವಿಚಾರ, ರಾಮಕೃಷ್ಣ ಪರಮಹಂಸರ ವಿಚಾರ ಅಲ್ವಾ? ಅದೇ ರೀತಿ ಅನೇಕ ಗುರುಗಳ ವಿಚಾರ, ಅನೇಕ ಆದರ್ಶ ಪುರುಷರ ವಿಚಾರ ಎಲ್ಲ ಮಾತಾಡ್ತೇವೆ ನಾವು ಇವತ್ತಿಗೂ ಕೂಡ. ಅವರು ಕೂಡ ಅದೇ ಕಾಲ ಮತ್ತೆ ಕರ್ಮದ ಜೊತೆ ಜೀವನ ಮಾಡಿದವರು. ನಾವು ಕೂಡ ಅದೇ ಕಾಲ ಮತ್ತು ಕರ್ಮದ ಜೊತೆ ಜೀವನ ಮಾಡ್ತಾ ಇದ್ದೇವೆ. ಸಂಸಾರ ಆದರೆ ಋಣ, ಸಂಸಾರ ಇಲ್ಲದಿದ್ದರೆ ಅದು ಜ್ಞಾನ, ಸನ್ಯಾಸ ಅಲ್ವಾ? ಸನ್ಯಾಸದಲ್ಲಿ ಬಂದರೂ ಕೂಡ ಈ ಕರ್ಮ ಮುಖ್ಯವಾಗಿ ನಿಲ್ತದೆ. ಋಣ ಇಲ್ಲದಿದ್ದರೂ ಕೂಡ ಕರ್ಮ ನಿತ್ಯೇ ನಿಲ್ತದೆ. ಅರ್ಥ ಆಯ್ತಲ್ವಾ? ಒಂದು ವಿಚಾರ.
ಸನ್ಯಾಸಿ ಆದವನಿಗೂ ಋಣ ಇದೆ, ಆದರೆ ಈ ಮನುಷ್ಯರ ಜೊತೆ ಇರುವುದಿಲ್ಲ, ಪ್ರಕೃತಿಯ ಜೊತೆ, ಇನ್ನು ಅನೇಕ ರೀತಿಯ ಜೀವರಾಶಿಗಳ ಜೊತೆ ಯಾವುದೋ ಒಂದು ರೀತಿಯ ಜೀವನ ಮಾಡಬೇಕು. ಒಂದು ಮರದ ಅಡಿಯಲ್ಲಿ ಕೂತ್ಕೊಳ್ಬೇಕು ಅಂತಾದರೂ ಒಂದು ಋಣ ಇರಬೇಕು. ಆದರೆ ಆ ಋಣ ಈ ಸಂಸಾರಕ್ಕೆ ಸೇರುವುದಿಲ್ಲ ಅಂತ ಹೇಳುದು. ಅರ್ಥ ಆಯ್ತಲ್ವ? ಸಂಸಾರದ ಋಣದ ವಿಚಾರವೇ ಬೇರೆ, ಸನ್ಯಾಸದ ಋಣದ ವಿಚಾರವೇ ಬೇರೆ. ಸನ್ಯಾಸದಲ್ಲಿ ಹೆಚ್ಚಾಗಿ ಕಾಣೋದು ಕರ್ಮ. ಅರ್ಥ ಆಯ್ತಲ್ವ? ಇದು ಸ್ವಲ್ಪ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ. ಅರ್ಥ ಆಯ್ತಲ್ವಾ? ಹಾಗೆ ಎಲ್ಲರೂ ಈ ಕಾಲ ಮತ್ತೆ ಕರ್ಮದ ಜೊತೆ ಜೀವನ ಮಾಡಿದವರೇ. ಆಗ ಇವರ ಹೆಸರೆಲ್ಲ ನಾವು ಇವತ್ತಿನವರೆಗೆ ಹೇಳ್ತೇವೆ ಅಂತ ಹೇಳಿದರೆ ಅದಕ್ಕೆ ಕಾರಣ ಯಾರು ಅಂತ ಒಂದು ಗುರು. ಅರ್ಥ ಆಯ್ತಲ್ವ? ಆ ಗುರುವಿನ ಮಾತನ್ನು ವೇದವಾಕ್ಯವಾಗಿ ತಿಳಿದು ತನ್ನ ಜೀವನವನ್ನು ನಡೆಸಿಕೊಂಡು ಹೋದ ಕಾರಣ, ಆ ಗುರುವಿನ ಮಾತನ್ನು ವೇದವಾಕ್ಯವಾಗಿ ತಿಳಿದು ತನ್ನ ಜೀವನವನ್ನು ನಡೆಸಿಕೊಂಡು ಹೋದ ಕಾರಣ. ಅರ್ಥ ಆಯ್ತಲ್ವ? ಇವತ್ತಿ ಕೂಡ ಅಜರಾಮರವಾಗಿದ್ದಾರೆ ಆ ಸತ್ಯವನ್ನು ತಿಳಿದ ಕಾರಣ. ಆ ಸತ್ಯವನ್ನು ಹೇಳಿಕೊಡುವರು ಗುರು. ಆದ ಕಾರಣ ಗುರುವಿನ ಸೇವೆ ಮಾಡಿ. ಕೊನೆಯ ಪಕ್ಷ ಹುಟ್ಟಿದವ ಸಾಯುವುದಂತೂ ಸತ್ಯವೇ ಅಂತ ಆಗುವಾಗ, ಸಾಯುವಾಗ ಆತ್ಮ ತೃಪ್ತಿಯಿಂದ ಸಾಯಿರಿ. ಪ್ರತಿಯೊಬ್ಬ ಹೋಗುವುದು ಸತ್ಯವೇ ಅಲ್ವಾ? ಹೋಗುವ ಸಮಯದಲ್ಲಿ ಆತ್ಮ ತೃಪ್ತಿಯಿಂದ ಹೋಗಿ, ಸಂತೋಷದಿಂದ ಹೋಗಿ, ನಗು ನಗುತ್ತಾ ಹೋಗಿ, ನಿಮ್ಮ ಆತ್ಮ ತೃಪ್ತಿ ಪಡುತ್ತದೆ. ಈ ದೇಹದಲ್ಲಿ ನಾನು ಜೀವನ ಮಾಡಿದ್ದಕ್ಕೆ ಸಾರ್ಥಕವಾಯಿತು. ಅರ್ಥ ಆಗ್ತಾ ಹೇಳುದು? ಆಗ ಆತ್ಮ ಇನ್ನಷ್ಟು ಉನ್ನತ ಸ್ಥಿತಿಗೆ ಹೋಗ್ತದೆ. ಕಾರಣ ಏನು? ಒಬ್ಬ ಸಾಯುವಾಗ ತೃಪ್ತಿಯಲ್ಲಿ ಸಾಯಬೇಕು ಅಂತ ಹೇಳಿದರೆ ಅವನ ಜೀವನದಲ್ಲಿ ಪ್ರತಿದಿನವೂ ಪ್ರತಿಕ್ಷಣ ಒಳ್ಳೆ ಒಳ್ಳೆ ಕೆಲಸವನ್ನೇ ಮಾಡಬೇಕು. ಪ್ರತಿದಿನವೂ ಪ್ರತಿ ಕ್ಷಣವೂ ಒಳ್ಳೊಳ್ಳೆ ಕೆಲಸವನ್ನು ಮಾಡುವುದು ಯಾಕೆ ಅಂತ ಹೇಳಿದರೆ ಮರಣ ಎಂಬುದು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಆಗ ಪುಣ್ಯ ಎಂಬುದು ಅಲ್ಲೇ ಸೃಷ್ಟಿಯಾಗಿಕೊಳ್ತದೆ ಎಲ್ಲ ವಿಚಾರದಲ್ಲಿ. ಇದನ್ನು ಪ್ರತಿಯೊಬ್ಬನು ಅರ್ಥ ಮಾಡಿಕೊಳ್ಬೇಕು. ಇದು ಅರ್ಥ ಮಾಡಿಕೊಂಡ್ರೆ ಮನುಷ್ಯ ಜನ್ಮ ಅಂದರೆ ಏನು, ಗುರು ಅಂದರೆ ಏನು, ನನ್ನ ಒಳಗಿರುವುದು ಏನು, ಎಲ್ಲ ವಿಚಾರವೂ ಅರ್ಥ ಆಗ್ತದೆ.
ಆಗ ಆಶೀರ್ವಾದ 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 ಎಂಬುದು ಕಣ್ಣಿಗೆ ಕಾಣ್ತದ? ಆಶೀರ್ವಾದ ಎಂಬುದು ಕಣ್ಣಿಗೆ ಕಾಣ್ತದ ಅಂತ ಕೇಳುದು. ಆಶೀರ್ವಾದ ಎಂಬುದು ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಕಷ್ಟಕಾಲದಲ್ಲಿ ನಮ್ಮನ್ನು ಕಾಪಾಡ್ತದೆ. ಈ ಪುಣ್ಯ ಎಂಬುದೇನು? ಕಷ್ಟಕಾಲದಲ್ಲಿ ನಮ್ಮನ್ನು ಕಾಪಾಡ್ತದೆ. ಒಳ್ಳೆಯದೆಂಬುದೇನು? ಕಷ್ಟಕಾಲದಲ್ಲಿ ನಮ್ಮನ್ನು ಕೈ ಹಿಡಿತದೆ. ಇದಕ್ಕೆಲ್ಲ ನಂಬಿಕೆ ಇರಬೇಕು ಮುಖ್ಯವಾಗಿ. ಅರ್ಥ ಆಗ್ತಾ ಹೇಳುದು? ಇದಕ್ಕೆಲ್ಲ ನಂಬಿಕೆ ಇರಬೇಕು, ದೃಢವಾದ ನಂಬಿಕೆ ಇರಬೇಕು. ಗುರು ಏನನ್ನು ಕೊಡ್ತಾರೆ? ತನ್ನ ನಂಬಿಕೆಯನ್ನು ಕೊಡ್ತಾರೆ. ನಿನ್ನನ್ನು ನೀನು ನಂಬು, ಯಾರ್ಯಾರನ್ನು ನಂಬಬೇಡ, ಏನೂ ಪ್ರಯೋಜನ ಇಲ್ಲ. ನಿನ್ನ ನೀನು ನಂಬು, ನಿನ್ನ ಒಳಗೆ ಎಲ್ಲ ವಿಚಾರ ಉಂಟು ಎಂಬ ಸತ್ಯದ ಅರಿವನ್ನು ಮಾಡುತ್ತಾರೆ ಗುರು ಆದವರು. ಕಾರಣ ಏನು? ಆ ಗುರು ಎಂಬರಿಗೆ ಗೊತ್ತು, ನಾನು ಈ ಪ್ರಪಂಚವನ್ನು ಬಿಟ್ಟು ಹೋಗುವವನು, ನಾನು ಹೋಗುವಾಗ ಇನ್ನೊಂದು ಸೃಷ್ಟಿಯಾಗಬೇಕು, ಇನ್ನೊಂದು 10 ಸೃಷ್ಟಿಯಾಗಬೇಕು, ಇನ್ನೊಂದು 20 ಸೃಷ್ಟಿಯಾಗಬೇಕು, ಇನ್ನೊಂದು 50 ಸೃಷ್ಟಿಯಾಗಬೇಕು ಎಂಬ ವಿಚಾರಕ್ಕೆ ಬೇಕಾಗಿ ಅನೇಕ ರೀತಿಯ ಜ್ಞಾನವನ್ನು, ಒಂದೇ ವಿಚಾರವನ್ನು ಅನೇಕ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಯಾಕೆ ಯಾಕೆ ಬೇಕಾಗಿ ಹೇಳಬೇಕು? ಒಂದೇ ಲೈನಲ್ಲಿ ಹೇಳ್ಬೋದು, ಅನೇಕ ರೀತಿಯಲ್ಲಿ ಯಾಕೆ ಹೇಳಬೇಕು? ಒಬ್ಬನಿಗೆ ಹೇಳಿದ್ರೆ ಇನ್ನೊಬ್ಬನಿಗೆ ಅರ್ಥ ಆಗುವುದಿಲ್ಲ, ಒಬ್ಬನಿಗೆ ಅರ್ಥ ಆದ ಹಾಗೆ ಇನ್ನೊಬ್ಬನಿಗೆ ಅರ್ಥ ಆಗುವುದಿಲ್ಲ, ಅವನಿಗೆ ಇನ್ನೊಂದು ರೀತಿಯಲ್ಲೇ ಹೇಳಬೇಕು. ಆಗ ಒಂದೇ ವಿಚಾರವನ್ನು ಅನೇಕ ರೀತಿಯಲ್ಲಿ ಅವರು ಮಾತಾಡ್ತಾರೆ. ಕಾರಣ ಏನು? ಎಲ್ಲರಿಗೂ ಹೋಗಿ ಸೇರಲಿ ಅಲ್ವಾ, ಎಲ್ಲರ ಒಳಗೆ ಹೋಗಿ ಇದು ನಿಲ್ಲಿ, ಎಲ್ಲರ ಒಳಗೆ ಹೋಗಿ ಇದು ನಿಲ್ಲುವಾಗ ತನ್ನಿಂತಾನಾಗಿ ಒಬ್ಬ ಸೃಷ್ಟಿಯಾಗಿಕೊಳ್ತಾನೆ. ತನ್ನಿಂತಾನಾಗಿ ಒಬ್ಬ ಸೃಷ್ಟಿಯಾಗಿಕೊಳ್ಬೇಕು ಅಂತ ಹೇಳಿದ್ರೆ ಅವನ ಒಳಗೆ ಅವನಿಗೆ ನಂಬಿಕೆ ಬರಬೇಕು, ಅವನ ಮೇಲೆ ಅವನಿಗೆ ನಂಬಿಕೆ ಬರಬೇಕು. ಇನ್ನೊಬ್ಬರನ್ನು ನಂಬುದಲ್ಲ, ಇನ್ನೊಬ್ಬರನ್ನು ನಂಬಿ ಏನೂ ಪ್ರಯೋಜನ ಇಲ್ಲ ಈ ಪ್ರಪಂಚದಲ್ಲಿ. ಮೊದಲು ನಿಮ್ಮನ್ನು ನೀವು ನಂಬಿ, ನಿಮ್ಮನ್ನು ನೀವು ನಂಬುವಾಗ ನಿಮ್ಮನ್ನು ಎಲ್ಲರೂ ನಂಬಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ, ನಿಮ್ಮನ್ನು ಯಾರು ನಂಬುತ್ತಾರೆ? ಯಾವಾಗ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರ್ತದೋ ಆಗ ನಿಮ್ಮ ಒಳಗೆ ಆತ್ಮವಿಶ್ವಾಸ ಎಂಬುದು ದೃಢವಾಗ್ತದೆ, ಆತ್ಮ ಎಂಬುದು ಪ್ರಕಾಶವಾಗ್ತದೆ, ಆತ್ಮ ಚೈತನ್ಯ ಎಂಬುದು ಹೆಚ್ಚಾಗ್ತದೆ. ಇದೆಲ್ಲ ಒಂದು ಗುರುವಿನ ಹತ್ರ ಇದ್ದುಕೊಂಡು ಸಾಧನೆ ಮೂಲಕ ತಿಳಿದುಕೊಳ್ಳಬೇಕಾದಂಥ ವಿಚಾರ. ಸಾಧನೆ ಅಂತೇಳಿದ್ರೆ ಸೇವೆ, ಅರ್ಥ ಆಯ್ತಲ್ವ? ಗುರುವಿನ ಹತ್ರ ಸೇವೆ ಅದು.
ಗುರು ಸೇವೆ ಮೂಲಕ ಇಂಥ ವಿಚಾರವನ್ನೆಲ್ಲ ತಿಳಿದುಕೊಂಡು ತನ್ನನ್ನು ತಾನು ತಿಳಿಯಲಿಕ್ಕೆ ಪ್ರಯತ್ನಪಟ್ಟು ತನ್ನಿಂದ ಪ್ರಪಂಚಕ್ಕೆ ಏನೋ ಒಂದು ಒಳಿತಾಗಬೇಕು. ಹೋಗುವುದಂತೂ ಸತ್ಯ, ಏನೋ ಒಂದು ಒಳಿತಾಗಬೇಕು ಎಂಬ ದೃಢವಾದ ಸಂಕಲ್ಪ ನಿಮ್ಮ ಒಳಗೆ ಯಾವಾಗ ಸೃಷ್ಟಿಯಾಗಿಕೊಳ್ತದೋ ಆವಾಗ ಎಲ್ಲವೂ ಒಳ್ಳೆಯದಾಗ್ತದೆ. ಪ್ರತಿಯೊಂದು ಮನುಕುಲವು ಈ ಸಂದೇಶವನ್ನು ಕೇಳಿ ಅರ್ಥ ಮಾಡಿಕೊಂಡರೆ, ತನ್ನ ತನ್ನ ಜೀವನದಲ್ಲಿ ಇದನ್ನು ಪಾಲಿಸಿದರೆ ಖಂಡಿತವಾಗಿಯೂ ಪ್ರಪಂಚಕ್ಕೆ ಒಂದಲ್ಲೊಂದು ದಿನ ಇದು ಒಳಿತನ್ನೇ ಕೊಡ್ತದೆ. ಇದರಿಂದ ಒಳಿತೇ ಆಗುವುದು, ಕೆಡುಕಾಗಲಿಕ್ಕೆ ಸಾಧ್ಯನೇ ಇಲ್ಲ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.